ಜನತಾದಳ ಮತ್ತು ಬಿ ಜೆ ಪಿಗೆ ಯಾವ ಎಷ್ಟು ಸೀಟು, ಯಾವ ಸೀಟು ಅನ್ನೋದ್ರ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ. ಇದೆಲ್ಲ ಊಹಾಪೋಹಗಳು ಅಷ್ಟೇ. ನಮ್ಮ ಸಂಸದರಿರುವಂಥ ಜಾಗಗಳೇನಿದೆ ಅವೆಲ್ಲದರ ಬಗ್ಗೆ ಕೂಡ ನಾವು ಗೆಲ್ಲೋದು ಹೇಗೆ ಅಂತ ಚ ನಡೀತಾ ಇದೆ ಆಗಲೇ. ನನ್ನ ಅನುಭವವನ್ನು ನಾನು ಸಮಾಜಕ್ಕೆ ಕೊಡ್ತಾ ಇದ್ದೀನಿ ಅನ್ನುವಂಥ ಸಂತೋಷ ಇದೆ ನನಗೆ. ಕಳೆದ ಎರಡು ತಿಂಗಳುಗಳ ಕಾಲದಿಂದ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಪ್ರವಾಸ ಮಾಡಿದ್ದೀನಿ. ಎಲ್ಲ ಹದಿನಾಲ್ಕು ಸಮಾಜಗಳನ್ನು ಒಟ್ಟಾಗಿ ಜೊತೆಯಲ್ಲಿ ಕರೆದು ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡಿದ್ದೀವಿ. ಯಾವುದೋ ಒಂದು ಅಧಿಕಾರದಲ್ಲಿ ಇದ್ದಾಗ ಮಾತ್ರ ತೃಪ್ತಿ ಅಂತ ನಾನು ಅಂದ್ಕೊಂಡಿಲ್ಲ. ನನ್ನ ಅನುಭವವನ್ನು ನಾನು ಸಮಾಜಕ್ಕೆ ಕೊಡ್ತಾ ಇದ್ದೀನಿ ಅನ್ನುವಂಥ ಸಂತೋಷ ಇದೆ ನನಗೆ. ಇದೆಲ್ಲ ಊಹಾಪೋಹಗಳು ಅಷ್ಟೇ. ಆ ರೀತಿಯಲ್ಲಿ ಜನತಾದಳ ಮತ್ತು ಬಿ ಜೆ ಪಿಗೆ ಯಾವ ಎಷ್ಟು ಸೀಟು, ಯಾವ ಸೀಟು ಅನ್ನೋದ್ರ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ. ಹಾಗಾಗಿ ಅದನ್ನು ನೇರವಾಗಿ ಅಲ್ಲೇ ಪ್ರಕಟ ಮಾಡ್ತಾರೆ. ಇಲ್ಲ ಇಲ್ಲ ಬಹುತೇಕ ನಮ್ಮ ಸಂಸದರಿರುವಂಥ ಜಾಗಗಳೇನಿದೆ ಅವೆಲ್ಲದರ ಬಗ್ಗೆ ಕೂಡ ನಾವು ಗೆಲ್ಲೋದು ಹೇಗೆ ಅಂತ ಚ ನಡೀತಾ ಇದೆ ಆಗಲೇ. ಅಲ್ಲ, ನನ್ನ ಒಂದು ನಿಮಿಷ ಅರ್ಥ ಮಾಡ್ಕೊಳ್ಳಿ. ಕಳೆದ ಎರಡು ತಿಂಗಳುಗಳ ಕಾಲದಿಂದ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಪ್ರವಾಸ ಮಾಡಿದ್ದೀನಿ. ಎಲ್ಲ ಹದಿನಾಲ್ಕು ಸಮಾಜಗಳನ್ನು ಒಟ್ಟಾಗಿ ಜೊತೆಯಲ್ಲಿ ಕರೆದು ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡಿದ್ದೀವಿ. ಸ್ವನಿಧಿ ಯೋಜನೆಗಳ ಕಾರ್ಯಕ್ರಮಗಳನ್ನು ಸಾವಿರ ಸಾವಿರದ ಐನೂರು ಜನವನ್ನು ಒಂದೊಂದು ಪ್ರದೇಶಗಳಲ್ಲಿ ಇಟ್ಕೊಂಡು ನಾವು ಬೆನಿಫಿಷಿಯರಿ ಮೀಟ್ಗಳನ್ನು ಮಾಡಿದ್ದೀವಿ. ನನಗೆ ತುಂಬ ಆನಂದ ಇದೆ, ತುಂಬ ಆನಂದ ಇದೆ. ಕರ್ನಾಟಕವನ್ನು ಮೊದಲನೇ ಸ್ಥಾನದಲ್ಲಿ ನಾವಿದ್ದೀವಿ, ಇಪ್ಪತ್ತೆರಡು ಲಕ್ಷ. ಎರಡನೇ ಸ್ಥಾನದಲ್ಲಿರುವಂಥವ್ರು ಆಂಧ್ರ ಪ್ರದೇಶ್ ಎಂಟು ಲಕ್ಷ. ನಮಗೂ ಅವ್ರಿಗೂ ಎಷ್ಟಾಯಿತು? ಆ ರೀತಿಯೆಲ್ಲ ನಂಗೆ ಆನಂದ ಇದೆ, ತೃಪ್ತಿ ಇದೆ. ಹಾಗಾಗಿ ಯಾವುದೋ ಒಂದು ಅಧಿಕಾರದಲ್ಲಿ ಇದ್ದಾಗ ಮಾತ್ರ ತೃಪ್ತಿ ಅಂತ ನಾನು ಅಂದ್ಕೊಂಡಿಲ್ಲ. ನನ್ನ ಅನುಭವವನ್ನು ನಾನು ಸಮಾಜಕ್ಕೆ ಕೊಡ್ತಾ ಇದ್ದೀನಿ ಅನ್ನುವಂಥ ಸಂತೋಷ ಇದೆ ನನಗೆ. ಕಾಡಿದೆ ಕಾಡಿದೆ ಸಹಜವಾಗಿದೆ. ನನ್ನ ಕ್ಷೇತ್ರವನ್ನು ಒಂದು ಮಾಡೆಲ್ ಅಂತ ಮಾಡಬೇಕಂತ ಹೋಗಿದ್ದು ಅರ್ಧಂಬರ್ಧದಲ್ಲಿ. ಉದಾಹರಣೆಗೆ ನೀವು ಹಿಂದಿನ ಭಾಗದಲ್ಲೇ ನೋಡ್ತಾ ಇದ್ರಿ, ಸುಮಾರು ಅರವತ್ತೆಪ್ಪತ್ತು ವರ್ಷಗಳ ಕಾಲದ ಇದ್ದಂಥ ದೊಡ್ಡಮೋರಿ ಸ್ಟಾರ್ ವಾಟರ್ ಡ್ರೈನ್ದು ತೊಂಬತ್ತಾರು ಲಕ್ಷ ರೂಪಾಯಿಗಳಲ್ಲಿ ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ವಿ, ತೊಂಬತ್ತಾರು ಕೋಟಿ ರೂಪಾಯಿಗಳಲ್ಲಿ. ಅದರಲ್ಲಿ ನಲವತ್ತೈದು ಕೋಟಿ ರೂಪಾಯಿಗಳು ರಿಲೀಸ್ ಆಗಿ ಅರ್ಧ ಕೆಲಸ ಆಗಿದೆ. ಅದನ್ನು ಮುಚ್ಚುವಂಥ ಕೆಲಸಗಳು ಇತ್ತು, ಎಲ್ಲವೂ ಅರ್ಧರ್ಧದಲ್ಲಿ ನಿಂತಿದೆ. ಪಾರ್ಕನ್ನು ಇಡೀ ನಮ್ಮ ಕ್ಷೇತ್ರದಲ್ಲಿರುವಂಥ ಎಲ್ಲ ಪಾರ್ಕ್ಗಳ ಅಭಿವೃದ್ಧಿಗೋಸ್ಕರವಾಗಿ ಕೊಟ್ಟಿದ್ವಿ, ನೂರ ನಲವತ್ತೇಳು ಪಾರ್ಕ್ಗಳು. ಅದರಲ್ಲಿ ಕೆಲವು ಪಾರ್ಕ್ಗಳು ಪೂರ್ಣ ಆಗಿದೆ, ಕೆಲವು ಹಾಗಾಗಿ ಉಳಿದಿರುವಂಥದ್ದಿದೆ. ಇಪ್ಪತ್ನಾಲ್ಕು ಇಂಟು ಏಳು ಯೋಜನೆ ಅಡಿನಲ್ಲಿ ಮನೆ ಮನೆ ಎಲ್ಲ ಮನೆಗಳಿಗೂ ಕೂಡ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಟ್ಯಾಪ್ ವಾಟರ್ ಕೊಡಬೇಕಂತ ಚಿಂತನೆ ನಡೆದಿತ್ತು. ಅದು ಸ್ವಲ್ಪ ಭಾಗ ಇದೆ. ನಮ್ಮ ಎಮ್ ಎಲ್ ಎ ಅವರಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾರೆ, ಅವ್ರ ಜೊತೆಯಲ್ಲಿ ಜೋಡಿಸ್ಕೊಂಡು ಅದನ್ನು ಪೂರ್ಣ ಮಾಡ್ತೀನಿ. Thank you very much. ಭಾಳ ಸಂತೋಷ ಆಯಿತು. ದೇಶದ ಅರ್ಥಸ್ಥಿತಿಯ ಬಗ್ಗೆ ಒಂದಷ್ಟು ನಾನು ತಿಳ್ಕೊಳ್ಳುವಂಥ ಒಂದು ಪ್ರಶ್ನೆಗಳು ಇದೆಲ್ಲ ಬಂತು. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಇಲ್ಲಿ ಬಂದಿರುವ.